Super sir, mind blowing, ultimate.
Rishab Shetty ಅವರ ಆಕ್ಟಿಂಗು
ಸಖತ್ತಾಗಿ ಮಾಡಿದ್ದಾರೆ ಸರ್. ಆ್ಯಕ್ಟಿಂಗು, ಮೇಕಿಂಗು ಸೂಪರ್. ಅನ್ಕೊಂಡಿರ್ಲಿಲ್ಲ ಈ ಲೆವೆಲ್ ಟಚ್ ಆಗುತ್ತೆ ಅಂದ್ಬಿಟ್ಟು. ಬಟ್ ಸ್ಟಾರ್ಟಿಂಗಲ್ಲಿ ನೋಡಿದಾಗ ಸ್ವಲ್ಪ ಡಲ್ ಅನ್ನಿಸ್ತು. ಆಮೇಲೆ ಹೋಗ್ತಾ ಹೋಗ್ತಾ ಸೇಮ್ ಕಾಂತಾರ 1ಲ್ಲಿ ಹೆಂಗೆ ಸ್ಟಾರ್ಟಿಂಗಿಂದ
ಇದು ಇನ್ನೂ ಚೆನ್ನಾಗಿದೆ.
ಹಾಂ, ಚೆನ್ನಾಗಿದೆ ಮಾತ್ರ. ಮೇಕಿಂಗ್ ತುಂಬ ಇಷ್ಟ ಆಯಿತು. ಕ್ಲೈಮ್ಯಾಕ್ಸ್ ಅಂತೂ super, extraordinary, full happy.
First ಹಾಫ್ಗಿಂತ ಇನ್ನೂ ಸೆಕೆಂಡ್ ಹಾಫ್ ಇನ್ನೂ ಚೆನ್ನಾಗಿದೆ.
ಮಸ್ತಾಗಾಯ್ತಣ್ಣ. ನಾಳೆ ಬೆಳಗ್ಗೆ ಇನ್ನೊಂದ್ಸಲಿ ಇನ್ನೊಂದು ಶಾಪ್ ಬರಬೇಕು, ಕಾಯ್ತಾ ಇದ್ದೀನಿ. ಬೆಳಗ್ಗೆ ಆಗ್ಲಿ ಅಂತ ಆಗ್ಲಿ, ಇನ್ನೊಂದ್ಸಲ ಬರ್ತೀನಿ ಸರ್.
ರಿಷಬ್ ಶೆಟ್ಟಿ ಆಕ್ಟಿಂಗ್ ಹೇಗಿದೆ?
ಮಸ್ತಾಗೈತೆ ಸರ್. ಪಾರ್ಟ್ 3 ಬರುತ್ತೆ, ನೋಡೋಣ, ವೆಯ್ಟ್ ಮಾಡೋಣ.
ಸೂಪರ್ ಆಗಿದೆ. ನೆಕ್ಸ್ಟ್ ಪಾರ್ಟಿಗೆ ಇನ್ನೂ ವೇಟ್ ಮಾಡಬೇಕು.
ಇಷ್ಟ ಆಯ್ತಾ?
ಹಾಂ, ತುಂಬ ಇಷ್ಟ ಆಯ್ತು. ಸೆಕೆಂಡ್ ಹಾಫ್ ಚೆನ್ನಾಗಿದೆ.
ಅಣ್ಣ, ಹೇಗಿದೆ ಮೂವಿ?
ಸೂಪರ್ ಆಗಿದೆ, ಮಸ್ಟ್ ವಾಚ್. ಯಾರು ಮಿಸ್ ಔಟ್ ಮಾಡ್ಕೋಬಾರ್ದು ಇದನ್ನ.
ಓಕೆ, ಚೆನ್ನಾಗಿದೆ ಮೂವಿ?
ಚೆನ್ನಾಗಿದೆ.
ಅಣ್ಣ, ಹೇಗೈತೆ ಮೂವಿ?
ಸೂಪರ್ ಆಗಿದೆ. ಇನ್ನೊಂದು ಅಧ್ಯಾಯ ಕಾಯ್ತಾ ಇದೀವಿ, ಬೇಗ ಬಿಡ್ರಿ ಶೆಟ್ರೆ. ಸೂಪರ್ ಇದೆ.
ಚಿನ್ನಿ, ಹೇಗಿದೆ ಮೂವಿ?
ಚೆನ್ನಾಗಿದೆ.
ಇಷ್ಟ ಆಯ್ತಾ ನಿಮ್ಗೆ? ಹೇಗಿದೆ ಸರ್ ಮೂವಿ?
ಚೆನ್ನಾಗಿದೆ, ಸೂಪರ್ ಆಗಿದೆ.
ಚೆನ್ನಾಗಿದೆ.
ವಂಡರ್ಫುಲ್.
ಚೆನ್ನಾಗಿದೆ ಮೂವಿ?
ಸೂಪರ್. ಕರ್ನಾಟಕ ಯಾವುದಕ್ಕೂ ಕಮ್ಮಿ ಇಲ್ಲ.
ಮೂವಿ ಇಷ್ಟ ಆಯ್ತಾ?
ಸೂಪರ್ ಆಗಿದೆ. ಹಾಂ, ಇಷ್ಟ ಆಯಿತು.
ಕ್ಲೈಮ್ಯಾಕ್ಸ್ ಹೇಗಿದೆ?
ಹಾಂ, ಚೆನ್ನಾಗಿದೆ.
ಸರ್, ಹೇಗಿದೆ ಮೂವಿ? ನೋಡಿದ್ರಾ?
Crazy, ultimate.
ಹೇಗಿದೆ ರಿಷಬ್ ಶೆಟ್ಟಿ ಆಕ್ಟಿಂಗ್?
ಒಳ್ಳೆ ಎಕ್ಸ್ಪೀರಿಯನ್ಸ್, ಚೆನ್ನಾಗಿದೆ.
ನೋಡ್ತಾ ಇದ್ದವ್ರಿಗೆ ಏನು ಹೇಳ್ತೀರಾ?
ಬಂದು ನೋಡಿ, ಸಖತ್ತಾಗಿದೆ, ಒಳ್ಳೆ ಎಕ್ಸ್ಪೀರಿಯನ್ಸ್.
ಸರ್, ಹೇಗಿದೆ ಮೂವಿ? ಸೂಪರ್. ಇಷ್ಟ ಆಯ್ತಾ?
ಇಷ್ಟ ಆಯ್ತು.
ನಿಮ್ಗೆ ಇಷ್ಟ ಆಯ್ತಾ?
Crazy, super.